ಸೀರಿಯಲ್ನಲ್ಲಿ ಖಳನಾಯಕಿ ಅಂತಲೇ ಗುರುತಿಸ್ಕೊಂಡಿರುವ ಪವಿತ್ರ ಜೈರಾಮ್ ಅವರು ಇಂದು ಬೆಳಗ್ಗೆ ಕಾರ್ ಆಕ್ಸಿಡೆಂಟಿಂದ ಮೃತಪಟ್ಟಿದ್ದಾರೆ. ಇವರು ಬೆಂಗಳೂರಿನವರೇ ಆಗಿದ್ದು ಫಸ್ಟ್ ಎರಡು ಸಾವಿರದ ಒಂಬತ್ತರಲ್ಲಿ ಜೋಕಾಲಿ ಸೀರಿಯಲಿಂದ ಸೀರಿಯಲ್ಗೆ ಬರ್ತಾರೆ. ಸೀರಿಯಲ್ಗೆ ಬರೋದಲ್ಲದೆ ಇವರು ಮೂವಿಗಳನ್ನ ಕೂಡ ಮಾಡಿದ್ದಾರೆ. ಇವರು ಕನ್ನಡ, ತೆಲುಗು, ತಮಿಳು, ಮಲಯಾಳಂಗಳಲ್ಲಿ ಕೂಡ ಆ್ಯಕ್ಟ್ ಮಾಡಿರ್ತಾರೆ. ಇವರು ಯಾವುದೇ ಥರ ಕ್ಯಾರೆಕ್ಟರ್ ಕೊಟ್ಟರು ತುಂಬ ಚೆನ್ನಾಗಿ ಮಾಡ್ತಾ ಇರ್ತಾರೆ. ನಾವು ಎಷ್ಟೊಂದು ಸೀರಿಯಲ್ಗಳಲ್ಲಿ ಇವ್ರನ್ನ ಆಲ್ರೆಡಿ ನೋಡಿರ್ತೀವಿ. ರೋಬೋ ಫ್ಯಾಮಿಲಿ, ಗಾಳಿಪಟ, ಚಂದ್ರಚಕೋರಿ, ಈ ಬಂಧನ, ಗೋಕುಲದಲ್ಲಿ ಸೀತೆ, ಗುಂಡನ ಹೆಂಡತಿ, ನೀಲಿ, ಪರಿಣಯ, ವಿದ್ಯಾವಿನಾಯಕ, ರಾಧಾರಮಣ, ಮಂಗಳಗೌರಿ ಮದುವೆ ಮತ್ತು ಇವಾಗ ಬರ್ತಾ ಇರೋ ಉದಯ ಟಿ ವಿನ ಸೇವಂತಿ ಅನ್ನೋ ಸೀರಿಯಲ್ಗಳಲ್ಲಿ ಮಾಡ್ತಾ ಇದ್ದಾರೆ. ಈ ಎಲ್ಲ ಇದರಲ್ಲೂ ಕೂಡ ಜಾಸ್ತಿ ನೆಗೆಟಿವ್ ಕ್ಯಾರೆಕ್ಟರ್ಗಳು, ತಾಯಿ ಕ್ಯಾರೆಕ್ಟರ್ಗಳು, ಅತ್ತೆ ಕ್ಯಾರೆಕ್ಟರ್ಗಳು ಮಾಡಿಕೊಂಡು ತುಂಬ ಚೆನ್ನಾಗಿ ನಮ್ಮನ್ನೆಲ್ಲರನ್ನೂ ರಂಜಿಸ್ತಾ ಇದ್ದರು. ಇವರು ತೆಲುಗು ಡೈರೆಕ್ಟರ್ನ ಮದುವೆ ಆಗಿ ಜಯರಾಮನವ್ರನ್ನ ಅವ್ರು ಹೈದ್ರಾಬಾದ್ನಲ್ಲೇ ಸೆಟ್ಲಾಗಿದ್ದರು. ಬೆಂಗಳೂರಿಗೂ ಹೈದ್ರಾಬಾದ್ಗೂ ಯಾವಾಗಲೂ ಸೀರಿಯಲ್ಗೋಸ್ಕರ ಟ್ರಾವೆಲ್ ಮಾಡ್ತಾಯಿದ್ರು. ಈ ಸಂದರ್ಭದಲ್ಲಿ ಬೆಂಗಳೂರಿಂದ ಹೈದ್ರಾಬಾದ್ಗೆ ಟ್ರಾವೆಲ್ ಮಾಡುವ ಇರಬೇಕಾದ್ರೆ ಕಾರ್ ಆಕ್ಸಿಡೆಂಟಲ್ಲಿ ಬೆಳಗ್ಗೆ ಸಾವನ್ನಪ್ಪಿದ್ದಾರೆ. ಇವರಿಗೆ ಒಂದು ಹೆಣ್ಮಗು ಕೂಡ ಇತ್ತು. ಈಗ ಅವರು ನಡೆಸ್ತಾ ಇರುವಂಥ ತ್ರಿನಯನಿ ಅನ್ನೋ ಸೀರಿಯಲ್ಲು ತುಂಬ ಚೆನ್ನಾಗಿ ಬರ್ತಾಯಿತ್ತು. ಈ ಸೀರಿಯಲ್ಲು ತುಂಬ ಸಕ್ಸಸ್ ಕೂಡ ಕೊಟ್ಟಿತ್ತು. ಈಗ ಅದರಿಂದ ಹೊರಬಂದಿದ್ದಾರೆ. ಇನ್ನು ಮುಂದೆ ಅವ್ರ ಪಾತ್ರನ ಯಾರು ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅವ್ರ ಥರ ಜೀವ ತುಂಬೋಕ್ಕೆ ನಿಜವಾಗ್ಲೂ ಸಾಧ್ಯ ಇಲ್ಲ. ಎಲ್ಲರೂ ಅವ್ರ ಆತ್ಮಕ್ಕೆ ಶಾಂತಿ ಕೊಡಬೇಕಾಗಿ ವಿನಂತಿ.